ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಗ್ರಹೇ ಸತಿ ನಿಜೋಚ್ಛಗೆ ರತ್ನಗರ್ಭಾಧಿಪಃ ಮಹೀಪತಿ ಅಂತ ಹೇಳುತ್ತೆ. ನಿಮ್ಮ ರಾಶಿಗೆ ಗುರು ಬಂದಿದ್ದಾನೆ ಅಂದರೆ ಅದು ಉಚ್ಚಸ್ಥಾನ, ಅದು ಕೇಂದ್ರ ಸ್ಥಾನವೂ ಹೌದು ಈಗ ನಿಮ್ಮ ರಾಶಿಯಿಂದ. ಹೀಗಾಗಿ ಅಲ್ಲಿ ಹಂಸಯೋಗ ಏರ್ಪಾಡಾಗುತ್ತೆ. ಹಂಸೆ ಸಾಧ್ಭಿರಭೀಷ್ಟತ ಕ್ಷಿತಿಪತಿ. ಒಂದ ಎರಡ ಸ್ವಾಮಿ, ನಿಮ್ಮ ಪಾಲಿಗೆ ಸಮೃದ್ಧವಾದ ಒಂದು ಗುರುವಿನ ಅನುಗ್ರಹ ಉಂಟಾಗುತ್ತೆ. ಸಾಧನೆ ಮಾಡಲಿಕ್ಕೆ, ಸಂಪಾದನೆ ಮಾಡಲಿಕ್ಕೆ ಬಹಳ ವಿಶೇಷವಾದ ಕಾಲ ಇದು. ನಿಮ್ಮ ನಿಮ್ಮ ಯಾವುದೇ ಒಂದು ಕೆಲಸ ಚಟುವಟಿಕೆಗಳಲ್ಲಿ ನಿಮ್ಮದೇ ದರ್ಬಾರು, ನಿಮಗೆ ಆಡಳಿತದ ಅಧಿಕಾರದ ಒಂದು ಒಂದು ಏನು ಆ ಯೋಗ ಅಂತಕ್ಕಂಥದ್ದು ಬಂದು ಸೇರುತ್ತೆ. ಪಟ್ಟ ಅಂತಕ್ಕಂಥದ್ದು ಇಷ್ಟು ದಿವಸ ಏನೂ ನನ್ನನ್ನು ಪರಿಗಣಿಸ್ತಾ ಇರಲಿಲ್ಲ ಅಂದರೆ ನಿಮ್ಮ ಪಾಲಿಗೆ ಅದು ಉಚ್ಚಸ್ಥಾನವಾಗಿರೋದ್ರಿಂದ ಕರ್ಕಟಕ ರಾಶಿಯವರಿಗೆ ಬಹಳ ವಿಶೇಷವಾದ ಫಲಗಳನ್ನು ಖಂಡಿತ ಕಾಣಬಹುದು. ಜನ್ಮದಲ್ಲಿ ಗುರು ಇದ್ದಾಗ ಈ ಗೋಚಾರದಲ್ಲಿ ಸ್ವಲ್ಪ ತೊಡಕನ್ನು ಹೇಳಿದೆ, ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವೂ ಆಗುತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಮ ರಾಶಿ ಅವನು ಷಷ್ಠಾಧಿಪತಿಯೂ ಹೌದು. ಹೀಗಾಗಿ ಸಾಲ, ಶತ್ರುಗಳ ಬಾಧೆಯಿಂದ ಕೂಡ ನೀವು ಬಳಲ್ತೀರ. ಗುರು ಉಚ್ಚನಾಗಿದ್ದಾನೆ ಅಂತ ಮೈ ಮರಿಬಾರದು ನೀವು. ಹೀಗಾಗಿ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ತೆಗೆದುಕೊಳ್ಬೇಕು. ಸಾಲ, ಶತ್ರುಗಳ ವಿಚಾರದಲ್ಲಿ ಒಂದು ಎಚ್ಚರಿಕೆ ಇಟ್ಕೋಬೇಕು. ಯಾವನೋ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಕೊಂಡು ನಾವು ಮನೆಗೆ ಯಾರು ಬರ್ತಾರೆ ಯಾರಿಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಪ್ರಜ್ಞೆ ಅನ್ನೋ ಸಿ ಸಿ ಕ್ಯಾಮ್ರಾ ಆನ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇಂಥವು ಯಾವುದೋ ಒಂದು ಸುಳಿವು ಬಂದ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕಾಗುತ್ತೆ. ಜಲರಾಶಿಯಲ್ಲಿ ಸಂಚಾರ ಮಾಡುವಾಗ ಸ್ವಲ್ಪ ಚಂಚಲ ಸ್ವಭಾವ ಇರ್ತದೆ, ಸ್ವಲ್ಪ ಯಾವುದು ನಮಗೆ ಒಂದು ಸ್ಥಿರತೆ, ಸ್ಥಿರ ಪ್ರಜ್ಞೆ ಅಂತಕ್ಕಂಥದ್ದು ಇರೋದಿಲ್ಲ. ಈ ಕಾರಣದಿಂದಾಗಿ ನೀವು ಗುರು ಪ್ರಾರ್ಥನೆ, ಗುರು ಸೇವೆ, ಗುರು ದರ್ಶನ ಮಾಡ್ತಕ್ಕಂಥದ್ದು, ಯಾವುದಾದ್ರೂ ಗುರುಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹೀಗಾಗಿ ನೀವು ಗಾಣಗಾಪುರವೋ ಅಥವಾ ಶ್ರೀಧರ ಆಶ್ರಮವೋ ಇಂತಹ ಯಾವುದೋ ಗುರು ಸನ್ನಿಧಾನಗಳಿಗೆ ಒಂದು ಸಲ ಹೋಗಿ ಬನ್ನಿ, ಅದು ತುಂಬ ನಿಮಗೆ ಸಹಾಯ ಉಂಟು ಮಾಡುತ್ತೆ.